Hi, welcome back to our YouTube channel Ananya Life Stories. ಇವತ್ತು ಗುರುಪೂರ್ಣಿಮೆ ಆಗಿರೋದ್ರಿಂದ ಪೂಜೆ ಎಲ್ಲ ಮುಗಿಸಿ ನಾನು ನಮ್ಮ ಫ್ಯಾಮಿಲಿ ಹೊರಗಡೆ ಹೊರಟಿದ್ವಿ. ನಾಳೆ ಎಲ್ಲಿಗೋ ಹೋಗೋದಿತ್ತು, ಅಲ್ಲಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ ಬನ್ನಿ. ಸೊ ನಾಳೆ ಹೋಗೋದು ತಯಾರಿಗೋಸ್ಕರ ನಾನು ಬ್ಯಾಗ್ ಪ್ಯಾಕ್ ಮಾಡೋಣ ಅಂದ್ಬಿಟ್ಟು ಯಾವ ಡ್ರೆಸ್ ಹಾಕೋಬೇಕು ಅಂತ ಎತ್ಕೊಂಡು ಅದಕ್ಕೆ ಬೇಕಾಗಿರುವಂಥ ಆ್ಯಕ್ಸಸರೀಸ್ ಎಲ್ಲ ತೊಗೊಂಡು ಆ್ಯಸ್ ಯೂಶ್ವಲ್ ನನ್ನ ವಾಚ್ನ ಎತ್ಕೊಂಡು ನಾನು ಸ್ವಲ್ಪ ಕ್ವಿಕ್ಕಾಗಿ ರೆಡಿಯಾಗಿ ಹೊರಟೆ. ಹಾಗೆ ಮಿರರ್ ಮುಂದೆ ನನ್ನನ್ನು ನಾನು ನೋಡಿಕೊಂಡೆ. ಸೊ ಯಾವಾಗಲೂ ಅಷ್ಟೇ, ಒಂದು ಸಲ ನಮ್ಮನ್ನು ನಾವು ನೋಡ್ಕೊಂಡಿಲ್ಲ ಅಂದರೆ ಸಮಾಧಾನ ಆಗಲ್ಲ ಅಲ್ವಾ? ಸೊ ಬ್ಯಾಗೆಲ್ಲ ಪ್ಯಾಕ್ ಮಾಡಿದ್ದೆ, ನನ್ನ ಲ್ಯಾಪ್ಟಾಪ್ ಸಹ ಎತ್ಕೋಬೇಕಾಗಿತ್ತು. ಹಾಗೆ ಲ್ಯಾಪ್ಟಾಪ್ ಎತ್ಕೊಂಡು ಇವಾಗ ಇದನ್ನು ನೋಡ್ತಾ ಇದ್ದೀರಲ್ವ, ಏನೋ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ. ಹೌದು, ನಾವು ಒಂದು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ ಬನ್ನಿ. ಕೀ ಎತ್ಕೊಂಡು ಕಾರ್ ಕವರ್ ತೆಗೆದು ನಾನು ಪ್ಯಾಕ್ ಮಾಡಿರೋವಂಥ ಬಟ್ಟೆಗಳನ್ನೆಲ್ಲ ಎತ್ತಿಟ್ಕೊಂಡು ಕಾರ್ ಒಳಗಡೆ ಕುತ್ಕೊಂಡು ನಮ್ಮ ಜರ್ನಿನ ನಾವು ಸ್ಟಾರ್ಟ್ ಮಾಡಿದ್ವಿ. ಸೊ ಇದು 2 ದಿನದ ವ್ಲಾಗ್ ಆಗಿರುತ್ತೆ ಗೈಸ್, ಗುರುವಾರ ಹಾಗೆ ಶುಕ್ರವಾರದ ವ್ಲಾಗ್. ಸೊ ಪ್ಲೀಸ್ ವೀಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಮ್ಮ ಜರ್ನಿನ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಇಲ್ಲಿ ನಾವು ಕಾರ್ ಕಲಿಯೋಕ್ಕೆ ಬಿಗ್ ಇನ್ಸ್ಪಿರೇಷನ್ ಅಂದರೆ ನಮ್ಮಮ್ಮ. ನಾವು ಹಿಂದೆ ವೀಡಿಯೋದಲ್ಲಿ ಹೇಳ್ದಂಗೆ we have lost our father 3 years back ಅಲ್ವಾ. ಸೊ ಅವ್ರು ಹೋದಾಗ ನಮ್ಗೆ ಏನು ಮಾಡಬೇಕು ಬಿಡಬೇಕು ಅನ್ನೋದು ಒಂದು ಸಣ್ಣ ಥಾಟು ಇರಲಿಲ್ಲ. ಕಾರಿದೆ, ಏನು ಮಾಡೋದು, ಮನೆಯಲ್ಲಿ ಯಾವ ಹುಡುಗರು ಇಲ್ಲ ಕಾರ್ ಓಡ್ಸೋಕ್ಕೆ, ಸೊ ಏನು ಮಾಡೋದು, ಮಾರ್ಬಿಡೋಣವಾ ಬೇಡವಾ ಅನ್ನೋ ಒಂದು ಗೊಂದಲದಲ್ಲಿದ್ದಾಗ ನಮ್ಮಮ್ಮ ಯಾಕೆ ನೀವುಗಳೇ ಕಾರ್ ಕಲಿಬಾರ್ದು ಅಂತ ಇನ್ಸ್ಪೈರ್ ಮಾಡಿ ನಾವು ಆಲ್ಮೋಸ್ಟ್ 6 ಮಂತ್ಸ್ ಕಾರ್ ಕಲಿಯೋಕ್ಕೇ ನಮ್ಮ ಒಂದು ಟೈಮ್ನ ನಾವು ಬಿಟ್ಕೊಟ್ಟಿದ್ದೀವಿ. ಸೊ ಇವಾಗ ಎಲ್ಲಿಗೆ ಬೇಕಂದರೂ ನಾವು ಧೈರ್ಯವಾಗಿ ಹೋಗ್ತೀವಿ ಅನ್ನೋ ಕಾನ್ಫಿಡೆನ್ಸಿಂದ ಕಾರ್ ತೊಗೊಂಡು ಹೋಗ್ತೀವಿ. ಸೊ ನಮ್ಗೆ ಇವಾಗ ಏನೇ ಕೆಲಸ ಆಗಬೇಕಾಗಿದ್ದರೂ ನಾವೇ ಹೋಗ್ತೀವಿ, ಕೆಲಸ ಮುಗಿಸ್ಕೊಳ್ತೀವಿ, ಬರ್ತೀವಿ, ಆ ಧೈರ್ಯ ನನಗಿದೆ. ಸೊ ಫೈನಲಿ ಮೈಸೂರಿಗೆ ರೀಚ್ ಆಗಿ ನಾನು ಸ್ವಲ್ಪ ಲ್ಯಾಪ್ಟಾಪ್ ತೊಗೊಂಡು ವರ್ಕ್ನ ಸ್ಟಾರ್ಟ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನಮ್ಮ ಅಕ್ಕ ಒಂದು ಸ್ಮಾಲ್ ಸರ್ಪ್ರೈಸ್ ತರಿಸಿದ್ಲು. ಅದೇನಂತ ನೋಡಿದ್ರೆ ಕೇಕ್ ಅಲ್ಲೇ ಬಾಕ್ಸ್ ಮೇಲೆ ಬರೆದ್ಬಿಟ್ಟಿದೆ ಕೇಕ್ ಅಂತ. ಸೊ ಕೇಕ್ ಝೋನಿಂದ ಕೇಕ್ ಆರ್ಡ್ರ್ ಮಾಡಿದ್ಲು. ಅದನ್ನು ಓಪನ್ ಮಾಡಿ ನೋಡಿದಾಗ ಒಂದು small little butterscotch cake ಇತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಅದನ್ನು ತಿನ್ಕೊಂಡು ಸಖತ್ ಯಮ್ಮಿ ಆಗಿತ್ತು. ಸೊ ಅದನ್ನು ತಿನ್ಕೊಂಡು ತಿನ್ಕೊಂಡು ಹಾಗೆ ನನಗೊಂದು ಮೀಟಿಂಗ್ ಇತ್ತು, ಅಟೆಂಡ್ ಮಾಡ್ತಾಯಿದ್ದೆ. ಮತ್ತು ನಮ್ಮ ಅಕ್ಕಂಗೆ ಒಂದು ಆರ್ಡರ್ ಬಂತು ರೀ, ನನಗೆ ಏನೋ ಅಂತ ಫುಲ್ ಖುಷಿಯಾಗ್ಬಿಟ್ಟೆ, ಏನಪ್ಪ ಇನ್ನೊಂದು ಸರ್ಪ್ರೈಸ್ ಅಂತ. ಅದು ನೋಡಿದ್ರೆ ಸ್ಟೀಲ್ ಚಾಪಿಂಗ್ ಬೋರ್ಡ್. ಸೊ ಈ ತರಕಾರಿ ಫ್ರೂಟ್ಸ್ನೆಲ್ಲ ಕಟ್ ಮಾಡ್ಕೊಳ್ಳೋಕ್ಕೆ ಅವಳು ಸ್ಟೇನ್ಲೆಸ್ ಸ್ಟೀಲ್ನ ಚಾಪಿಂಗ್ ಬೋರ್ಡ್ನ ಆರ್ಡ್ರ್ ಮಾಡ್ಕೊಂಡಿದ್ಲು. ಅದನ್ನು ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಫೈನಲಿ ನಾನು ಕೇಕ್ ತಿಂದಿದ್ದಾಯಿತು. ಮೀಟಿಂಗ್ ಮುಗಿಸಿ ನಾವು ಹೊರಗಡೆ ಹೋಗಬೇಕಿತ್ತು, ಸ್ವಲ್ಪ ರೆಡಿಯಾಗಿ ಹೊರಟಿದ್ವಿ. ಹಾಗೆ ಹೋಗ್ತಾ ನಿಮ್ಮನ್ನು ಕರ್ಕೊಂಡು ಹೋಗೋಣ ಅಂತ, because ನಿಮಗೂ ಸ್ವಲ್ಪ ಗೊತ್ತಾಗಲಿ ಅಂದ್ಬಿಟ್ಟು ನಾವು ಹೋಗಿದ್ದು ಟೇಲರ್ ಶಾಪಿಗೆ. ಅಲ್ಲಿ ನಮ್ಮ ಡ್ರೆಸ್ಸಸ್ನೆಲ್ಲ ಸ್ಟಿಚ್ಚಿಗೆ ಹಾಕಿ, ಇವಾಗ ಹಬ್ಬ ಹತ್ರ ಬರ್ತಾ ಇದೆ ಅಲ್ವಾ, ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಗಣೇಶ ಹಬ್ಬ ಅಂತ ಎಲ್ಲ. ಸೊ ಸ್ಟಿಚ್ಚಿಗೆ ಕೊಟ್ಬಿಟ್ಟು ಪಕ್ಕದಲ್ಲಿರೋ ಬಟ್ಟೆ ಅಂಗಡಿಗೆ ಹೋದ್ವಿ. ಚೂಡಿದಾರ್ ಟಾಪ್ಸು, ಜೀನ್ಸ್ ಮೇಲೆ ಹಾಕೋ ಟಾಪ್ಸು, ಹಾಗೆ 3 ಪೀಸ್ ಸೆಟ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ನಾವಿಲ್ಲಿ ಏನೂ ಪರ್ಚೇಸ್ ಮಾಡಿಲ್ಲ. ಸೊ ಆ ಅಂಗಡಿಯಿಂದ ಆಚೆ ಬಂದು ನೋಡಿದಾಗ ನಮಗೆ ಫ್ರೂಟ್ಸ್ ಬೇಕಿತ್ತು ಸ್ವಲ್ಪ ಮನೆಗೆ, ಅದನ್ನೆಲ್ಲ ಪರ್ಚೇಸ್ ಮಾಡಿಕೊಂಡು ನಾಳೆ ಹೊರಡೋಕ್ಕೆ ನಮಗೆ ಮಲ್ಲಿಗೆ ಹೂವು ಬೇಕಾಗಿತ್ತು. ಸೊ ಅದನ್ನು ಪರ್ಚೇಸ್ ಮಾಡಿಕೊಂಡು ಹೊರಡುವಾಗ ನಮ್ಮ ಕಣ್ಣಿಗೆ ಬಿದ್ದಿದ್ದೇ ಪಾನಿಪುರಿ. ಸೊ ಪಾನಿಪುರಿ ಕಂಡಾಗ ಯಾರಿಗೆ ತಾನೇ ಇಷ್ಟ ಆಗಲ್ಲ, ಯಾರಿಗೆ ತಾನೇ ತಿನ್ನಬೇಕು ಅನಿಸಲ್ಲ, ಹಾಗೆ ನಮಗೂ ತಿನ್ನಬೇಕು ಅಂತ ಅನಿಸ್ತು. ರೋಡ್ ದಾಟಿ ಹೊರಟೇ ಬಿಟ್ವಿ ಪಾನಿಪುರಿ ಅಂಗಡಿ ಕಡೆ. ಹಾಗೆ 2 ಪ್ಲೇಟ್ಸ್ ಆಫ್ ಪಾನಿಪುರಿನ ಆರ್ಡ್ರ್ ಮಾಡಿಕೊಂಡು ನಾನು ನಮ್ಮಕ್ಕ ಇಬ್ಬರು ತಿನ್ನೋಕ್ಕೆ ಶುರು ಮಾಡಿದ್ವಿ. ಸೊ ತುಂಬಾ ಟೇಸ್ಟಿಯಾಗಿತ್ತು. ಪಾನಿಪುರಿ ಸಾಲಿಲ್ಲ ಅಂತ ಹೇಳಿ ಸುಖಾಪುರಿನೂ ಫೈನಲಾಗಿ ಆರ್ಡ್ರ್ ಮಾಡಿಕೊಂಡು ಒಂದು ಪ್ಲೇಟ್ ಸುಖಾಪುರಿನ ಚೆನ್ನಾಗಿ ತಿಂದ್ವಿ ಗೈಸ್. ಸೊ ಇಲ್ಲಿಗೆ ನಾನು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಬೆಳಗ್ಗೆ ಸಿಗ್ತೀನಿ, ಸ್ಟೇ ಟ್ಯೂನ್ಡ್. ಸೊ ಇದು ಬೆಳಗಿನ ವ್ಲಾಗ್. ಇವತ್ತು ಫ್ರೈಡೇ. ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ಆಷಾಢ ಶುಕ್ರವಾರ. ಸೊ ನಿಮಗೀಗಾಗಲೇ ಗೊತ್ತಾಗಿರುತ್ತೆ ಆಷಾಢ ಶುಕ್ರವಾರ ಅಂದಮೇಲೆ ನಾವು ಎಲ್ಲಿಗೆ ಹೋಗ್ತಾ ಇರ್ತೀವಿ ಅಂತ. ಅಫ್ಕೋರ್ಸ್ ರೀ, ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಇದು ಬೆಳಗ್ಗೆ 4 ಗಂಟೆಯ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಫೈನಲಿ ನಾವು ಪಾದದ ಹತ್ರ ರೀಚ್ ಆದ್ವಿ. ನೋಡಿದ್ರೆ ಹೆವಿ ರಶ್ ಇತ್ತು. ಆಟೋ ಅಣ್ಣಂಗೆ ಫೈನಲಿ ಪೇ ಮಾಡಿ ನಾವು ಹೊರಟ್ವಿ ಚಾಮುಂಡಿ ಬೆಟ್ಟದ ಕಡೆಗೆ, ಬೆಟ್ಟ ಹತ್ಕೊಂಡು ಹೋಗೋಣ ಅಂತ. ಸೊ ಆಷಾಢ ಶುಕ್ರವಾರ ಅಂದಮೇಲೆ ಎಲ್ಲರಿಗೂ ಒಂದು ಥಾಟ್ ಬರುತ್ತಲ್ವ, ನಾವು ಅದೇ ಶುಕ್ರವಾರ ಹೋಗಿ ತಾಯಿ ದರ್ಶನ ಮಾಡಬೇಕು ಅಂತ. ಸೊ ನಾವು ಯಾಕೆ ಮೂರೇ ಜನ ಹೋಗೋದು, ನಿಮ್ಮನ್ನೂ ಯಾಕೆ ಕರ್ಕೊಂಡು ಹೋಗಬಾರ್ದು ಅಂತ ಇದು ಒಂದು ಸಣ್ಣ ವೀಡಿಯೋ ಮಾಡ್ಕೊಂಡ್ವಿ ಅಷ್ಟೇ. ಸೊ ಪಾರ್ಕಿಂಗ್ ಲಾಟಿಂದ ಪಾದದ ಹತ್ರಕ್ಕೆ ಒಂದು ಆಲ್ಮೋಸ್ಟ್ 500 ಮೀಟರೇ ಇತ್ತು. ಸೊ ನಾವು ಓಡೋಡ್ಕೊಂಡು ಹೋಗ್ತಾಯಿದ್ವಿ, ನೀವೇ ನೋಡ್ತಿದ್ರಲ್ಲ ವೀಡಿಯೋದಲ್ಲಿ. ಫೈನಲಿ ರೀಚ್ ಆಗಿ ನನ್ನ ತಂಗಿ ಅರ್ಶಿನ ಕುಂಕುಮ ಹಚ್ಕೊಂಡು ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ಲು. ಸೊ ಅಲ್ಲೇ ಮುಂದೆ ಪಾದದ ಹತ್ರ ಇರೋ ದೇವರಿಗೆ ಒಂದು ನಮಸ್ಕಾರ ಹಾಕಿ ನಾವು ಅರ್ಶಿನ ಕುಂಕುಮ ಅದನ್ನೆಲ್ಲ ಒಂದು ತಟ್ಟೆಗೆ ಹಾಕ್ಕೊಂಡು ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀವಿ. ಯಾಕಂದರೆ ಈಸಿ ಆಗುತ್ತೆ ನಮಗೂ ಬೆಟ್ಟ ಹತ್ಕೊಂಡು ಹೋಗುವಾಗ ಅರ್ಶಿನ ಕುಂಕುಮ ಹಚ್ಕೊಂಡು ಹೋಗೋಕ್ಕೆ. ಅರ್ಶಿನ ಬೇರೆ ಕುಂಕುಮ ಬೇರೆಯೇ ಹಚ್ತಾರೆ, ಬಟ್ ಇಲ್ಲಿ ನಾವೆರಡೂ ಮಿಕ್ಸ್ ಮಾಡ್ಕೊಂಡು ಹಚ್ತಿದ್ದೀವಿ. ನಿಮ್ಗೆ ಹೆಂಗೆ ಬೇಕು ಹಂಗೆ ಹಚ್ಬೋದು. ನಿಮಗೆ ಸಪ್ರೇಟಾಗಿ ಬೇಕಾ ಸಪ್ರೇಟಾಗಿ ಹಚ್ಕೊಂಡು ಹೋಗ್ಬೋದು, ಇಲ್ಲ ಅರ್ಶಿನ ಕುಂಕುಮ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಹಚ್ಕೊಂಡು ಹೋಗ್ಬೋದು. ಇಲ್ಲಿ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಇಲ್ಲಿ ಆಲ್ಮೋಸ್ಟ್ 1100 ಸ್ಟೆಪ್ಸ್ ಇದೆ. ಸೊ ಒಂದೊಂದು ಮೆಟ್ಲಿಗೂ ಅರ್ಶಿನ ಕುಂಕುಮನ ನೀಟಾಗಿ ಹಚ್ಕೊಂಡು ಹೋಗ್ತಾ ಇದ್ದೀನಿ, ನೋಡ್ತಾ ಇದ್ದೀರಲ್ಲ. ಸೊ ಇಲ್ಲಿ ಸಾಕಷ್ಟು ಜನರು ಅರ್ಶಿನ ಕುಂಕುಮ ಹಚ್ಕೊಂಡು ಹೋಗ್ತಾಯಿದ್ರು. ಎಲ್ಲ ಮೆಟ್ಲಿಗೂ ಕರ್ಪೂರ ಹಚ್ತಾಯಿದ್ರು, ಕೆಲವೊಬ್ಬರು ಅಕ್ಷತೆ ಕಾಳು ಹಾಕ್ಕೊಂಡು ಹೋಗ್ತಾಯಿದ್ರು, ಕೆಲವೊಬ್ಬರು ಹೂವು ಹಾಕ್ಕೊಂಡು ಹೋಗ್ತಾಯಿದ್ರು, ಬಿಳಿ ಅಕ್ಕಿ ಹಾಕ್ಕೊಂಡು ಹೋಗ್ತಾಯಿದ್ರು. ಸೊ ಅವ್ರಿಗೆ ಹೆಂಗೆ ಹೆಂಗೆ ಬೇಕೋ ಅವ್ರ ಇಚ್ಛೆಯಂತೆ ಹರಿಸ್ಕೊಂಡಿರ್ತಾರೆ. ಏನಾದರೂ ಅವ್ರ ಇಷ್ಟಾರ್ಥ ಪ್ರಾಪ್ತಿ ಆಗಬೇಕು ಅಂತ ಹೇಳಿ. ಸೊ ನಿಮಗೇನು ಅನಿಸುತ್ತೋ ಅದನ್ನು ನೀವು ಮಾಡ್ಬೋದು. ಇಲ್ಲಿ ನಾನು ಅರ್ಶಿನ ಕುಂಕುಮ ಹಚ್ಕೊತಾ ಇದ್ದೆ. ಹಾಗೆ ಹೋಗ್ತಾ ನಂದಿ ಹತ್ರ ಬಾದಾಮ್ ಹಾಲು ಕೊಡ್ತಾಯಿದ್ರು. ಸೊ ಇದೊಂದು ವ್ಯವಸ್ಥೆ ಇತ್ತು ಬೆಟ್ಟ ಹತ್ಕೊಂಡು ಹೋಗೋರಿಗೆ. ಸೊ ಅಲ್ಲಿ ನಾವು ಬಾದಾಮ್ ಹಾಲು ತೊಗೊಂಡ್ವಿ. ಸೊ ಇಲ್ಲಿ ನಾವು ಬಾದಾಮ್ ಹಾಲು ಕುಡಿಲಿಲ್ಲ, ನಾವು ಕಂಪ್ಲೀಟ್ ಉಪವಾಸ ಇದ್ವಿ. ಅದು ಇಸ್ಕೊಂಡಿದ್ದು ನಮ್ಮಮ್ಮನಿಗೆ. ಸೊ ಬಾದಾಮ್ ಹಾಲೆಲ್ಲ ಕುಡ್ಕೊಂಡು ಹಾಗೆ ನಂದಿ ಹತ್ರನೂ ಬೆಟ್ಟ ಹತ್ಕೊಂಡು ಹೋಗ್ತಾ ಇದ್ವಿ. ಸೊ ಇಲ್ಲಿ ನಾವು ನೋಡಿಲ್ದಿರೋ ದೇವಸ್ಥಾನಗಳೆಲ್ಲ ಓಪನ್ ಆಗಿದೆ. ನಮಗೆ ಗೊತ್ತಿರಲಿಲ್ಲ ಇಷ್ಟು ವರ್ಷ ಬೆಟ್ಟ ಹತ್ಕೊಂಡು ಹೋದ್ರೂ ಅಲ್ಲೊಂದು ಗವಿ ಗಂಗಾಧರೇಶ್ವರ ಇದ್ದಾರೆ ಅಂತ. ಅಲ್ಲಿ ನೀವು ಫುಲ್ ಬಕ್ಕೊಂಡು ಹೋಗಬೇಕು, ಮಂಡಿಗಾಲಲ್ಲೇ ಹೋಗಬೇಕು. ನೋಡ್ತಾ ಇದ್ದೀರಲ್ಲ, ಅಲ್ಲಿ ವೀಡಿಯೋ ಅಲೋ ಇರಲಿಲ್ಲ, ಹಂಗೆ ಸ್ಮಾಲ್ ಕ್ಯಾಪ್ಚರ್ ಮಾಡಿಕೊಂಡೆ. ಮಂಡಿಗಾಲಲ್ಲೇ ಹೋಗಿ ಮಂಡಿಗಾಲಲ್ಲೇ ಬರಬೇಕು. ಹಾಗೆ ನಂದಿನೂ ಒಂದು ವೀಡಿಯೋ ಮಾಡಿಕೊಂಡೆ. ಅಲ್ಲೂ ಸಹ ತುಂಬ ಚೆನ್ನಾಗಿ ಪೂಜೆ ಮಾಡಿದರು. ವೆದರೆಲ್ಲ ತುಂಬಾ ಚೆನ್ನಾಗಿತ್ತು. ಹಾಗೆ ನಿಮಗೂ ತೋರಿಸೋಣ ಅಂತ ಒಂದು ವೀಡಿಯೋ ಮಾಡಿಕೊಂಡೆ. ಸೊ ನಾನು ಸ್ವಲ್ಪ ಹರಕೆ ಹೊತ್ಕೊಂಡಿದ್ದೆ, ಏನಂದರೆ 9 ಮೆಟ್ಲು ನಾನು ಮಂಡಿಗಾಲಲ್ಲಿ ಹತ್ತೀನಿ ಅಂತ. ಅದನ್ನು ಸಹ ಫೈನಲಿ ಮಂಡಿಗಾಲಲ್ಲಿ ಹತ್ತಿ ಪೂರೈಸಿದೆ ನನ್ನ ಹರಕೆನ. ಜನಗಳ ಜೊತೆಗೆ ಈ ಶಂಕುಳಗಳು ಹರಕೆ ತೀರ್ಸಕ್ಕೆ ಬಂದಿದ್ವು ಅಂತ ಕಾಣಿಸುತ್ತೆ. ಎಷ್ಟು ಶಂಕು ಹುಳಗಳು ಸಿಗುತ್ತೆ ನಿಮಗೆ ಬೆಟ್ಟ ಹತ್ತುವಾಗ ಅಂದರೆ ತುಂಬ ದಪ್ಪ ದಪ್ಪ ಶಂಕು ಹುಳ ಸಿಗುತ್ತೆ. ಫೈನಲಿ ನೋಡಿ ನೋಡ್ತಾ 1000 ಸ್ಟೆಪ್ಸ್ ರೀಚ್ ಆಗೇ ಬಿಟ್ವಿ. ಅಲ್ಲಿ ನೋಡಿದ್ರೆ ಯಾರೋ ಆ 1000 ಅನ್ನು ಬರ್ದಿರೋದಕ್ಕೆ ಅರ್ಶಿನ ಕುಂಕುಮ ಹಚ್ಚಿ ಹೂವಿನ ಅಲಂಕಾರ ಮಾಡಿ 2 ಕ್ಯಾಂಡ್ಲು ಬೇರೆ ಹಚ್ಬಿಟ್ಟಿದ್ರು. ತುಂಬ ಫನ್ನಿ ಅನಿಸ್ತಾ ಇತ್ತು. ಅದನ್ನು ಒಂದು ಕ್ಲಿಪ್ಪಿಂಗ್ ತೊಗೊಂಡು ಅಲ್ಲಿಗೂ ಒಂಚೂರು ಅರ್ಶಿನ ಕುಂಕುಮ ಇಟ್ಟು ಮುಂದೆ ಸಾಗಿದ್ವಿ. ಸೊ ಫೈನಲಿ ರೀಚ್ ಆದ್ವಲ್ಲ ಅನ್ನೋ ಖುಷಿ ಒಂದು ಕಡೆ, ಇನ್ನೊಂದು ಕಡೆ ಸ್ವಲ್ಪ ಕಾಲು ನೋವ್ತಾ ಇತ್ತು. ಸೊ ಈ ಶಂಕು ಹುಳಗಳು ನಮ್ಮ ಜೊತೆಗೆ ಸಾಥ್ ಕೊಡ್ತಾ ಇದ್ರಿಂದ ತುಂಬಾ ಚೆನ್ನಾಗಿತ್ತು ಜರ್ನಿ ಅಂತಲೇ ಹೇಳ್ಬೋದು. ಸೊ ಫೈನಲಿ ನಾವು 45 ಮಿನಿಟ್ಸ್ ತೊಗೊಂಡ್ವಿ ಅನಿಸುತ್ತೆ ಆಲ್ಮೋಸ್ಟ್ 1000 ಸ್ಟೆಪ್ಸ್ ಹತ್ತಕ್ಕೆ. ಆವಾಗಲೇ ನೋಡ್ದಂಗೆ ನಂದಿ ಹತ್ರ ಬಾದಾಮಿ ಹಾಲು ಕೊಡ್ತಾಯಿದ್ರು. ಇಲ್ಲಿ ಬೆಟ್ಟ ಹತ್ತಿ ಫೈನಲಾಗಿ ರೀಚ್ ಆದಮೇಲೆ ಒಂದು ಪ್ಯಾಕೆಟ್ ಕೊಡ್ತಾಯಿದ್ರು. ಅದರಲ್ಲಿ ಒಂದು ಒಣಖರ್ಜೂರ, 2 ಬಾದಾಮಿ, ಹಾಗೆ 4-5 ದ್ರಾಕ್ಷಿ ಇತ್ತು. ಅದನ್ನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಅದನ್ನು ಇಸ್ಕೊಂಡು ಇಲ್ಲಿ ನೋಡ್ತಿದ್ದೀರಲ್ವ, ನಿಮಗೆ ಕಡಲೆಪುರಿ, ದೇವ್ರಿಗೆ ಬೇಕಾಗಿರುವಂಥ ಪೂಜೆ ಸಾಮಗ್ರಿಗಳು ಎಲ್ಲ ಸಿಗುತ್ತೆ. ಸೊ ನಿಮಗೆ ನೀಟಾಗಿ ಡೈರೆಕ್ಷನ್ ಕೊಟ್ಟು ಬ್ಯಾರಿಕೇಡ್ ಹಾಕಿ ಪೊಲೀಸವ್ರು ನಿಂತಿದ್ದಾರೆ, ಎಲ್ಲಿ ಹೋಗಬೇಕು, ಧರ್ಮ ದರ್ಶನದವ್ರು ಎಲ್ಲಿ ಹೋಗಬೇಕು, 2000 ಟಿಕೆಟ್ ಅವ್ರು ಎಲ್ಲಿ ಹೋಗಬೇಕು, ಹಾಗೆ ಮೆಟ್ಲತ್ಕೊಂಡು ಬಂದಿರೋರು ಎಲ್ಲಿ ಹೋಗಬೇಕು ಅಂತ. ಹಾಗೆ ಹೋಗುವಾಗ ಎಲ್ಲ ಸಣ್ಣ ಪುಟ್ಟ ದೇವಸ್ಥಾನಗಳನ್ನು ಓಪನ್ ಮಾಡಿದ್ದಾರೆ. ಎಲ್ಲ ಕಡೆ ಒಂದು ಸಲ ಕೈ ಮುಕ್ಕೊಂಡು ನಾವು ಕ್ಯೂ ಬೆಟ್ಟ ಹತ್ಕೊಂಡು ಬಂದವರಿಗೆ ಸಪ್ರೇಟ್ ಕ್ಯೂ ಎಲ್ಲಿ ಬಿಡ್ತಾಯಿದ್ರು ಆ ಜಾಗಕ್ಕೆ ರೀಚ್ ಆದ್ವಿ. ನೋಡ್ತಾ ಇದ್ದೀರಲ್ಲ ಗೈಸ್, ಎಷ್ಟು ರಶ್ ಇದೆ ಅಂತ ಹೇಳಿ. ಸೊ ಆಷಾಢ ಶುಕ್ರವಾರದ ದಿನ ಸಮ್ಟೈಮ್ಸ್ 3 ಓ ಕ್ಲಾಕಿಗೆ ಬಿಡ್ತಾರಂತೆ ಬೆಟ್ಟ ಹತ್ತಕ್ಕೆ, ಸಮ್ಟೈಮ್ಸ್ 5 ಓ ಕ್ಲಾಕಿಂದ ಸ್ಟಾರ್ಟ್ ಮಾಡ್ತಾರಂತೆ. ನಾವು 5 ಓ ಕ್ಲಾಕಿಗೆ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದು. 6:15ಗೆಲ್ಲ ನಾವು ರೀಚ್ ಆಗಿದ್ವಿ ಕ್ಯೂಗೆ. ಸೊ ಇಲ್ಲಿಂದ ನಮ್ಮ ಜರ್ನಿ ದೇವ್ರನ್ನ ದರ್ಶನ ಅಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲೂ ಸಹ ಫೋಟೋ ತಗೊಳ್ತಾ ಇದ್ವಿ. ಸೊ ನಿಮ್ಮಿಬ್ರದ್ದೇ ಯಾಕೆ ಫೋಟೋ ತಗೊಳ್ತೀರಾ ಅಂತ ಒಂದು ಗೆಸ್ಟ್ ಬಂದು ಕೂತ್ಕೊಂಡ್ಬಿಟ್ಟು ನಂದು ಫೋಟೋ ತೆಗೀರಿ ಅಂತ ಹೇಳ್ತಾ ಇತ್ತು. ಅದ್ರದ್ದು ಒಂದು ಫೋಟೋ ತಗೊಂಡು ಇಲ್ಲಿ ನೋಡ್ತಿದ್ದೀರಲ್ಲ, ಇದು 6:30 ಗೈಸ್. ಎಷ್ಟು ಫಾಗ್ ಬೀಳ್ತಾ ಇದೆ ಅಂದರೆ ಅಲ್ಲಿ ತುಂಬಾ ಚಳಿ ಆಗ್ತಾಯಿತ್ತು. ಆದರೂ ಇಷ್ಟು ಜನ ಇದ್ದಾರೆ. ಅದ್ರ ಮಧ್ಯೆ ನಮ್ಮಿಬ್ಬರು ಸೆಲ್ಫಿ ತಗೊಳ್ಳೋ ಹುಚ್ಚು ಮಾತ್ರ ಹೋಗೇ ಇರಲಿಲ್ಲ. ಒಂದೆರಡು ಫೋಟೋಸ್ ತಗೊಂಡು ಚೆನ್ನಾಗಿ ಅದನ್ನು ನೋಡಿ ನೋಡ್ತಾನೆ ನಾವು ಫೈನಲಿ ಅಮ್ಮನವರ ಮುಂಬಾಗಿಲಿಗೆ ರೀಚ್ ಆಗಿದ್ವಿ. ಇಲ್ಲಿಗೆ ನಾವು ರೀಚ್ ಆಗೋಷ್ಟರಲ್ಲಿ ಆಲ್ಮೋಸ್ಟ್ 1 ಓ ಕ್ಲಾಕ್ ಆಗಿತ್ತು. ಇವತ್ತು ತುಂಬ VIPsಗಳು ಬಂದಿರೋದ್ರಿಂದ ಸ್ವಲ್ಪ ದರ್ಶನ ಡಿಲೇ ಆಯಿತು. ಯೂಶ್ವಲಿ ಇಷ್ಟೊಂದು ದರ್ಶನ ಡಿಲೇ ಆಗಲ್ವಂತೆ. ನಾವು ಆಲ್ಮೋಸ್ಟು ಚಾಮುಂಡೇಶ್ವರಿ ಟೆಂಪಲ್ ಅಂತ ಏನು ಈ ಬೋರ್ಡ್ ಕಾಣಿಸ್ತಿದೆಯೋ ಇಲ್ಲಿಗೆ ಬರೋಷ್ಟರಲ್ಲಿ 1 ಓ ಕ್ಲಾಕ್ ಆಗಿತ್ತು. ಅಲ್ಲಿಗೆ ಬಂದಮೇಲೆ ನಮಗಾದಂಥ ಎಲ್ಲ ಸುಸ್ತುಗಳು, ಕ್ಯೂ ಅಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಆಗಿದ್ದಂಥ ಬೇಜಾರು, ಸುಸ್ತು ಎಲ್ಲ ಹೊರಟೋಯ್ತು. ಯಾಕಂದರೆ ಅಷ್ಟೂ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಆ ಡೆಕೋರೇಷನ್ನು ನೀವು ನೋಡಿದಿರೋ, ಯಾರಿಗಾದ್ರೂ ನೋಡೋಕ್ಕೆ ಚಾನ್ಸ್ ಸಿಕ್ತಾ ಅಥವಾ ಸಿಗಲಿಲ್ವಾ ಅದು ನಮಗೆ ಗೊತ್ತಿಲ್ಲ. ನಮಗಂತೂ ಚಾನ್ಸ್ ಸಿಕ್ತು. ಸೊ ಅದನ್ನು ಸ್ವಲ್ಪ ಯಾಕೆ ವೀಡಿಯೋ ಮಾಡ್ಕೊಂಡು ನಿಮಗೆಲ್ಲ ತೋರಿಸ್ಬಾರ್ದು ಅಂತ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ನ ತಗೊಂಡು ಅಲ್ಲಿ ಮುಂದ್ಗಡೆನೇ ಇದ್ದಿದ್ದು ಗಣೇಶ ಟೆಂಪಲ್ ಹತ್ರ ಮಂಗಳಾರತಿ ಮಾಡ್ತಾಯಿದ್ರು. ಅದನ್ನು ಮಂಗಳಾರತಿ ತಗೊಂಡು ಒಳಗಡೆ ರೀಚ್ ಆದ್ವಿ. ಇಲ್ಲೇ ನೋಡ್ತಾ ಇದ್ದೀರಲ್ವ ಗೈಸ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಡೆಕೋರೇಷನ್ನು. ಅಲ್ಲಲ್ಲಿ ತಾಯಿ, ಅಮ್ಮ ಅಂತೆಲ್ಲ ರೋಸ್ ಪೆಟಲ್ಸಲ್ಲಿ ತುಂಬಾ ಚೆನ್ನಾಗಿ ಬರೆದಿದ್ರು. ಅದು ನೋಡ್ತಿರುವಾಗ ಮತ್ತೆ ಕ್ಯೂ ಸ್ಟಾಪ್ ಆಯಿತು. ಯಾಕೆ ಅಂತ ನೋಡಿದ್ರೆ ಶಶಿಕುಮಾರ್ ಅವ್ರು ಬಂದ್ಬಿಟ್ಟಿದ್ದಾರೆ ದೇವ್ರ ದರ್ಶನಕ್ಕೋಸ್ಕರ. ಅವ್ರದ್ದು ಒಂದು ಸ್ಮಾಲ್ ವೀಡಿಯೋ ಮಾಡ್ಕೊಂಡೆ. ಫೈನಲಿ ನಮಗೂ ದರ್ಶನ ಆಯಿತು. ದರ್ಶನ ಸಿಕ್ಕಿದ ಮೇಲೆ ಆ ಒಂದು ಖುಷಿ ಸಿಗುತ್ತಲ್ಲ, ಅದನ್ನು ಹೇಳ್ಕೊಳಕ್ಕಾಗಲ್ಲ ಅಲ್ವಾ? It's an emotional. So ನಾವು ಮತ್ತೆ ಮೆಟ್ಲಿಳ್ಕೊಂಡು ವಾಪಸ್ ಹೋಗ್ತಾ ಇದ್ವಿ. ಆವಾಗ ಈ ಭಜನೆ ಮಾಡೋರು ನಮ್ಮ ಕಣ್ಣಿಗೆ ಬಿದ್ದರು. ಅದನ್ನು ಒಂದು ಸ್ಮಾಲ್ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಹಾಡು ಹೇಳ್ತಾ ಇದ್ರು. ಸೊ ಗೈಸ್, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಸಿಗ್ತೀನಿ ಮತ್ತೊಂದು ವ್ಲಾಗ್ ಜೊತೆಗೆ. Thank you so much for watching, guys. Bye.